ಅಂತಂದ್ರೆ ನನಗೆ ನಾನು ಮೇ ಆರನೇ ತಾರೀಕು ಹೈದರಾಬಾದ್ ಕೋರ್ಟ್ಗೆ ಹೋಗೋ ಮುಂಚೆ ಮೂಕಾಂಬಿಕಾ ದೇವಸ್ಥಾನ ಮತ್ತು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ನಾನು ಹೋದಾಗ ಪುತ್ತಿಗೆ ಶ್ರೀಗಳು ಇವತ್ತು ನಾನು ಮಾಧ್ಯಮಗಳ ಮೂಲಕ ತಮಗೇನಂತಂದ್ರೆ ಇಲ್ಲಿ ಅವರು ಒಂದು ಕೋಟಿ ಗೀತಾ ಲೇಖನ ಯಜ್ಞ ಅಂತೇಳಿ ಅವರೊಂದು ಕೋಟಿ ಗೀತಾ ಲೇಖನ ಯಜ್ಞ ಅಂತೇಳಿ ಒಂದು ಕೋಟಿ ಮಂದಿ ಒಂದು ಕೋಟಿ ಮಂದಿ ಭಗವದ್ಗೀತೆಯನ್ನ ಅವರ ಸ್ವಹಸ್ತದಲ್ಲಿ ಅವರೇ ಲಿಖಿತ ಅಂದ್ರೆ ಏನು ಬರಿಬೇಕು ಅನ್ನುವಂಥದ್ದು ಒಂದು ಸಂಕಲ್ಪ ಅವರು ತೊಟ್ಟಿದ್ರು.
ಗೀತಾ ಮಂದಿರ.
ಅವತ್ತು ನಾನು ಹೋದಾಗ ನನಗೂ ಕೊಟ್ಟರು. ಸೊ ನಾನು ಕೂಡ ನನಗೆ ಈ ಮೂವತ್ತಾರು ದಿನಗಳ ಕಾಲ ಜೈಲಲ್ಲಿದ್ದಾಗ ನನ್ನ ಕೈ ಬರೆಯೋದಲ್ಲಿ ನಾನು ಹದಿನೆಂಟು ಅಧ್ಯಾಯಗಳನ್ನ ಕೂಡ ನಾನು ಪೂರ್ತಿ ಮಾಡಿರುವಂತ ಒಂದು ವಿಚಾರ. ಸೊ ಹಾಗಾಗಿ ನಾನು ಯಾಕೆಂದ್ರೆ ನಾನು ಇಡೀ ನಮ್ಮ ಕರ್ನಾಟಕ ರಾಜ್ಯದ ವಿಶೇಷವಾಗಿ ಯುವಕರಲ್ಲಿ ಉಡುಪಿ ಶ್ರೀಕೃಷ್ಣನ ಪಾದಕ್ಕೆ ಎಲ್ಲರೂ ಕೂಡ ಇದು ಆನ್ಲೈನ್ ಅಲ್ಲೂ ಕೂಡ ಸಿಗುತ್ತೆ. ಭಗವದ್ಗೀತೆಯನ್ನ ಬರೆಯೋದ್ರ ಮೂಲಕ ಪ್ರತಿ ಶ್ಲೋಕ ಅವರು ಬರೀತಾ ಇದ್ರೆ ಅದರಲ್ಲಿ ಅರ್ಥಗಳು ಈ ಕರ್ಮ ಸಿದ್ಧಾಂತ ಅಂತ ನಾನು ಮಾಧ್ಯಮಗಳಿಗೆ ಸತತವಾಗಿ ನಾನು ಹೇಳ್ತಾನೆ ಇರ್ತೇನೆ. ನಾವು ಒಳ್ಳೇದನ್ನ ಮಾಡ್ಕೊಂಡ್ರೆ ಒಳ್ಳೇದನ್ನ ನಮ್ಮ ಹಿಂದೆ ಬರುತ್ತೆ, ಕೆಟ್ಟದ್ ಮಾಡ್ಕೊಂಡ್ರೆ ಕೆಟ್ಟದ್ ಬರುತ್ತೆ ಅಂತ ಹೇಳಿ ಅದ್ರ ಮೇಲೆ ವಿಶ್ವಾಸ ಇಟ್ಕೊಳ್ಳುವಂತ ಒಂದು ಅವಕಾಶ ಆ ಭಗವದ್ಗೀತಾ ಲೇಖನ ಬರೆಯೋದ್ರ ಮೂಲಕ ಆಗುತ್ತೆ ಅಂತ ಹೇಳಿ ತಮ್ಮ ಮೂಲಕ ಎಲ್ಲ ಯುವಕರಲ್ಲೂ ಕೂಡ ಒಂದು ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೇನೆ.
ಸರ್, ಮತ್ತೊಂದು.